ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 89. Don't worry my boy, ಆಗೋದೆಲ್ಲ ಒಳ್ಳೆಯದಕ್ಕೆ. ಅವಳಿಗೂ ನಿನ್ನ ಪ್ರೀತಿ ಅರ್ಥ ಆಗುತ್ತೆ, ಸ್ವಲ್ಪ ಕಾದು ನೋಡು. ಆದರೆ ಯಾವುದೇ ಕಾರಣಕ್ಕೂ ನಿನ್ನ ಪ್ರಯತ್ನ ಮಾತ್ರ ಬಿಡಬೇಡ ಅಂತ ಹುರಿದುಂಬಿಸ್ದ ವೈಭವ್. ಆದರೆ ಧೃತಿ ಬೆಂಗಳೂರಿಗೆ ಬಂದಾಗಿಂದ ಅವಳನ್ನು ಅಪರಿಚಿತ ಕಣ್ಗಳು ಗಮನಿಸ್ತಾ ಇದ್ವು ಅಂತ ಧೃತಿ ಮತ್ತು ದುಷ್ಯಂತ್ ಇಬ್ಬರಿಗೂ ತಿಳಿದಿಲ್ಲ. 2 ದಿನಗಳ ಹಿಂದೆ ಧೃತಿ ಮನೆಯಲ್ಲಿ ಕಾವ್ಯ ಬಂದು ಮಾತಾಡ್ತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ದುಷ್ಯಂತ್ ಕೂಡ ವೈಭವ್ ಮನೆಯಲ್ಲಿ ಅವನ ಜೀವನದ ಬಗ್ಗೆ ಹೇಳ್ಕೊತಾ ಇದ್ದ. ದುಷ್ಯಂತ್, ಏನು ಮಾತಾಡ್ತಾ ಇದ್ದೀರಾ? ನಿಜಕ್ಕೂ ಧೃತಿ ನಿಮ್ಮ ಹೆಂಡ್ತಿನಾ ಅಂತ ಆಶ್ಚರ್ಯದಲ್ಲೇ ಕೇಳಿದ್ರು ವೈಭವ್. ಹೌದು ಸರ್, ಧೃತಿ ಬರೀ ಧೃತಿಯಲ್ಲ, ನನ್ನ ಹೆಂಡತಿ, ಈ ದುಷ್ಯಂತ್ನ ರಾಣಿ, ಮಿಸ್ಸಸ್ ದುಷ್ಯಂತ್ ಧೃತಿ ರಾಜವಂಶಿ ಅಂತ ಅಂದ. ಆಗ ಅಲ್ಲಿಗೆ ಬಂದ ಸನ್ನಿಧಿ ಇಬ್ಬರಿಗೂ ಕಾಫಿ ಕೊಟ್ಟು ಅವಳು ಕೂಡ ಅವರಿಬ್ಬರ ಮಾತಿಗೆ ಕಿವಿಯಾದ್ಲು. ಆದರೆ ಈಗಾಗಲೇ ಧೃತಿ ಅವಳ ಮದುವೆ ಬಗ್ಗೆ ಯಾವುದೇ ವಿಚಾರವನ್ನು ನನ್ನ ಹತ್ರ ಹೇಳ್ಕೊಂಡಿಲ್ವಲ್ಲ ದುಷ್ಯಂತ್ ಕೇಳಿದ್ರು ವೈಭವ್. ಹೌದು ಸರ್, ಯಾಕಂದರೆ ನಾವಿಬ್ಬರು ಮದುವೆಯಾಗಿ 4 ವರ್ಷವೇ ಆಯಿತು ಅಂತ ಅಂದ ದುಷ್ಯಂತ್. ಅವಳು ಸಿಕ್ಕಿದ್ದು, ತನ್ನ ತಂದೆ ತಾಯಿಗೋಸ್ಕರ ಬಲವಂತದಿಂದ ತಾಳಿ ಕಟ್ಟಿದ್ದು, ಅವಳನ್ನು ರಾಜವಂಶಿ ಬಂಗ್ಲೆಲಿ ತನ್ನ ತಾಯಿಯ ದೂರದ ಸಂಬಂಧಿ ಅಂತ ಹೇಳಿ ಆರತಿ ಕೂಡ ಮಾಡದೆ ಮನೆ ಒಳಗಡೆ ಕರ್ಕೊಂಡು ಬಂದಿದ್ದು, ಪ್ರತಿ ಸರ್ತಿನೂ ಅವಳಿಗೆ ಗುಗ್ಗು ಅಂತ ಚುಚ್ಚಿ ಮಾತಾಡಿದ್ದು, ದುಷ್ಯಂತ್ಗೆ ಆಕ್ಸಿಡೆಂಟ್ ಆಗಿದ್ದಾಗ ಅವಳೇ ಅವನನ್ನು ಕೇರ್ ಮಾಡಿದ್ದು, ಕೊನೆಗೆ ನನಗೂ ನನ್ನ ಅತ್ತೆ ಮಗಳ ನಡುವೆ ಏನು ನಡೀದೇ ಇದ್ದರೂ ಎಲ್ಲ ನಡೆದಿರೋ ಹಾಗೆ ಅವಳು ಬಿಂಬಿಸಿ ನನ್ನನ್ನು ಮದುವೆಯಾಗೋಕೆ ಪ್ರಯತ್ನಿಸಿದ್ದು, ನನ್ನ ತಲೆಯಲ್ಲೂ ಕೂಡ ಬೇಡದ ಆಲೋಚನೆಗಳನ್ನು ನನ್ನ ತಲೆಗೆ ತುಂಬಿ ಧೃತಿ ಹತ್ರ ನಾನು ತುಂಬ ಕೆಟ್ಟದಾಗಿ ಮಾತಾಡಿ ಅವಳ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳೋ ಹಾಗೆ ಮಾತಾಡಿ ಅವಳನ್ನು ಮನೆ ಬಿಟ್ಟು ಹೋಗೋ ಹಾಗೆ ನಾನೇ ಮಾಡಿದ್ದು. ಅದಾದ ನಂತರ ನನಗೆ ಅವಳ ಬಗ್ಗೆ ನನ್ನ ತಾಯಿಯ ಮೂಲಕ ಅವಳು ನನ್ನ ಪರವಾಗಿ ನನ್ನ ಆಯಸ್ಸಿಗಾಗಿ ಪ್ರತಿ ವಾರನೂ ಪ್ರತಿ ಹುಣ್ಣಿಮೆ ದಿನಾನೂ ಉಪವಾಸ ವ್ರತವಿದ್ದು ನೆಲದ ಮೇಲೆ ಊಟ ಮಾಡಿ ಉಪವಾಸ ಮುರಿತಾ ಇದ್ದಿದ್ದು. ಕೊನೆಗೆ ಅವಳು ನನ್ನನ್ನು ಬಿಟ್ಟು ಹೋದ ನಂತರನೇ ನನಗೂ ತಿಳಿದಿದ್ದು ನನ್ನ ಜೀವನದ ಜೀವಾಳವೇ ಧೃತಿ ಅಂತ ಹೇಳುತ್ತಾ ಕಣ್ಣಲ್ಲಿ ಬಂದ ನೀರನ್ನು ಒರೆಸ್ಕೊಂಡ ದುಷ್ಯಂತ್. ನಾನು ನಿಮ್ಮ ಹತ್ರ ಇದನ್ನೆಲ್ಲ ಹೇಳೋಕ್ಕೂ ಕೂಡ ಒಂದು ಸ್ಟ್ರಾಂಗ್ ಆದ ರೀಸನ್ ಇದೆ ಸರ್. ನನ್ನನ್ನು ನಿಮ್ಮ ಕಂಪ್ನೀಲಿ ನೋಡಿದ ಧೃತಿ ಅಕಸ್ಮಾತಾಗಿ ಕೆಲಸ ಬಿಟ್ಟು ಹೋಗೋ ತೀರ್ಮಾನ ಮಾಡಿ ಮತ್ತೆ ನನ್ನಿಂದ ದೂರ ಹೋಗ್ತಾಳೇನೋ ಅನ್ನೋ ಭಯಕ್ಕೆ ಸರ್. ನೀವೇ ಹೇಗಾದರೂ ಮಾಡಿ ನನ್ನ ಮತ್ತು ಧೃತಿನ ಒಂದು ಮಾಡಿ ಅಂತ ವೈಭವ್ ಕೈ ಹಿಡ್ಕೊಂಡು ಕಣ್ಣಿಗೆ ಒತ್ಕೊಂಡ ದುಷ್ಯಂತ್. ಇಷ್ಟನ್ನು ನಿಂತಲ್ಲೇ ನೆನಪಿಸ್ಕೊಂಡ ದುಷ್ಯಂತ್ ಕಣ್ಣಂಚು ಮತ್ತೆ ಒದ್ದೆಯಾಗಿತ್ತು.
ದುಷ್ಯಂತ್ ಹತ್ರ ಮಾತಾಡಿ ಕೋಪದಲ್ಲಿ ಬಂದ ಧೃತಿ ಪಾರ್ಟಿಲಿ ಬೇರೆ ಕಡೆ ಸುಮ್ಮನೆ ಕೂತ್ಕೊಂಡ್ಲು. ಅಲ್ಲಿಗೆ ಬಂದ ಒಬ್ಬ ವೇಟರ್ ಅವಳಿಗೆ ಮೇಡಮ್ ಜ್ಯೂಸ್ ಅಂತ ಕೊಟ್ಟ. ಅವನನ್ನೇ ಅನುಮಾನದಲ್ಲಿ ನೋಡಿದ ಧೃತಿ, ಇದರಲ್ಲಿ ವೈನ್ ಮಿಕ್ಸ್ ಆಗಿಲ್ಲ ತಾನೇ ಅಂತ ಕೇಳಿದ್ಲು. ಅದಕ್ಕೆ ಆ ವೇಟರ್, ಇಲ್ಲ ಮೇಡಮ್, ಬಾರ್ ಕೌಂಟರ್ ಬೇರೆ ಕಡೆ ಇದೆ, ವೈನ್ ಬೇಕಾದವರು ಅಲ್ಲೇ ಹೋಗಿ ಕುಡಿತಾರೆ, ಅಥವಾ ಕೇಳ್ದವ್ರಿಗೆ ಮಾತ್ರನೇ ನಾವು ಸರ್ವ್ ಮಾಡೋದು ಅಂತ ಹೇಳ್ದ. ಓಕೆ ಅಂತ ಹೇಳಿದ ಧೃತಿ ಜ್ಯೂಸ್ ಕುಡಿತಾ ಕೂತ್ಕೊಂಡ್ಲು. ವೇಟರ್ ಮುಖದಲ್ಲಿ ಸಣ್ಣ ಕಂಡು ಕಾಣದ ನಗು ಮೂಡಿತ್ತು. ಆದರೆ ಕಾರಣ ಮಾತ್ರ ಗೊತ್ತಿಲ್ಲ. ದುಷ್ಯಂತ್ ತನ್ನ ಹೆಂಡ್ತಿನ ಹುಡ್ಕೊಂಡು ಪಾರ್ಟಿಗೆ ಬಂದ. ಅಲ್ಲೇ ಇದ್ದ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಜ್ಯೂಸ್ ಕುಡಿತಾ ಇದ್ಲು. ಅದನ್ನು ನೋಡ್ದವನಿಗೆ ಮನಸ್ಸು ಖುಷಿಯಾಗಿತ್ತು. ಅಬ್ಬಾ ಸದ್ಯ, ಇವಳು ಜ್ಯೂಸ್ ಕುಡಿತಾ ಕೂತಿದ್ದಾಳೆ, ನಾನೆಲ್ಲೋ ನನ್ನ ಮಾತಿಂದ ಅವಳಿಗೆ ಕೋಪ ಬಂದು ಪಾರ್ಟಿನ ಅರ್ಧಕ್ಕೆ ಬಿಟ್ಟು ಹೋಗಿರ್ತಾಳೆ ಅಂತ ಭಯ ಪಟ್ಕೊಂಡಿದ್ದೆ. ನೀನು ನನ್ನ ಹತ್ರ ಮಾತಾಡದೇ ಇದ್ರೂ ಪರವಾಗಿಲ್ಲ ಕಣೆ, ನನ್ನ ಕಣ್ಣ ಅಳತೆ ದೂರದಲ್ಲಿ ನೀನು ಇದ್ಬಿಡು, ಜೀವನ ಪೂರ್ತಿ ನಿನ್ನನ್ನು ನೋಡಿಕೊಂಡೇ ನನ್ನ ಜೀವನ ಸವಸ್ತೀನಿ ಅಂತ ಅವಳ ಕಣ್ಣಳತೆಯಲ್ಲೇ ಅವಳಿಗೆ ಕಾಣದ ಹಾಗೆ ಕೂತ್ಕೊಂಡ ದುಷ್ಯಂತ್. ಪಾರ್ಟಿಲಿ ಎಲ್ಲರೂ ಈಗ ಕೇಕ್ ಕಟ್ಟಿಂಗ್ ಅಂತ ಆ ಕಡೆ ಹೊರಟರು. ದುಷ್ಯಂತ್ ಮತ್ತು ಧೃತಿ ಕೂಡ ಅಲ್ಲಿಗೆ ಬಂದರು. ಎಲ್ಲರೂ ಹ್ಯಾಪಿ ಬರ್ತ್ಡೇ ಸುಜನ್ ಅಂತ ವಿಶ್ ಮಾಡಿ ಅವರು ತಂದಿದ್ದ ಗಿಫ್ಟ್ ಕೊಟ್ಟರು. ಧೃತಿ ಕೂಡ ತಾನು ತಂದಿದ್ದ ಗಿಫ್ಟ್ ಕೊಟ್ಟು ವಿಶ್ ಮಾಡಿ ಸೃಜನ್ಗೆ ಮುತ್ತಿಟ್ಲು. ಅಲ್ಲಿದ್ದ ಸನ್ನಿಧಿ ಬಂದು ಧೃತಿಯ ಕೈ ಹಿಡ್ಕೊಂಡ್ಲು. ಮೇಡಮ್ ಅಂತ ಸನ್ನಿಧಿ ಮುಖವನ್ನು ನೋಡಿದ್ಲು ಧೃತಿ. ಸಣ್ಣಗೆ ನಕ್ಕ ಸನ್ನಿಧಿ, ಧೃತಿ ನಿನ್ನ ನೋಡಿದ್ರೆ ಒಂದು ಮಾತು ಹೇಳಬೇಕು ಅಂತ ಅನಿಸುತ್ತೆ. ಜೀವನದಲ್ಲಿ ನಾವು ಮನಸಾರೆ ಪ್ರೀತಿ ಮಾಡೋರು ಸಿಗದೇ ಇದ್ದರೂ ಕೂಡ ನಮ್ಮನ್ನು ಪ್ರೀತಿ ಮಾಡೋರು ಸಿಕ್ಕಿದ್ರೆ ಯಾವತ್ತೂ ಎಂತಹ ಕಷ್ಟ ಸಂದರ್ಭ ಬಂದರೂ ಕೂಡ ಅವರನ್ನು ಬಿಟ್ಕೊಡ್ಬೇಡ. ಅದರಲ್ಲೂ ನಾವು ಮನಸಾರೆ ಪ್ರೀತಿ ಮಾಡಿರೋರು ನಮ್ಮನ್ನು ಅರಸಿ ಅವರು ಮಾಡಿದ ತಪ್ಪನ್ನು ತಿದ್ದುಕೊಂಡು ಪಶ್ಚಾತ್ತಾಪಪಟ್ಟು ನಮ್ಮ ಹತ್ರ ಬಂದರೆ ಯಾವತ್ತೂ ಅವರನ್ನು ಬಿಟ್ಕೊಡ್ಬಾರ್ದು ಅಂತ ಹೇಳಿದ್ಲು ಸನ್ನಿಧಿ. ಮೇಡಮ್, ನೀವು ಹೇಳಿದ ಮಾತು 100ಕ್ಕೆ 100 ಸತ್ಯ. ಆದರೆ ನನ್ನ ಹತ್ರ ನೀವ್ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ಲು ಧೃತಿ. ಯಾಕೋ ಗೊತ್ತಿಲ್ಲ ಧೃತಿ, ನಿನ್ನನ್ನು ನೋಡಿದ್ರೆ ತುಂಬ ಕಷ್ಟಗಳನ್ನು ಎದುರಿಸಿ ಬಂದಿದ್ದೀಯಾ ಅಂತ ಅನ್ನಿಸ್ತು. ಅದು ಅಲ್ಲದೆ ನಿನ್ನನ್ನು ನೋಡಿದ ದಿನಾನೇ ಈ ಮಾತನ್ನು ಹೇಳಬೇಕು ಅಂತ ಕೂಡ ಅನ್ನಿಸ್ತು. ಆದರೆ ಆ ದಿನ ನನ್ನ ಮಗನ ಹುಟ್ಟುಹಬ್ಬಕ್ಕೆ ನಿಮ್ಮನ್ನು ಕರೆಯೋ ಅರ್ಜೆಂಟ್ನಲ್ಲಿ ನಾನು ನಿನಗೆ ಹೇಳಲಿಲ್ಲ. ಹೇಗಿದ್ರೂ ಬರ್ತಡೆಗೆ ಬರ್ತೀಯಲ್ಲ, ಆಗ ಹೇಳೋಣ ಅಂತ ಅಂದ್ಕೊಂಡೆ. ಎನಿವೆ, ನೀನು ಈ ಸ್ಯಾರಿಲು ತುಂಬ ಮುದ್ದಾಗಿ ಕಾಣಿಸ್ತಾ ಇದೀಯಾ ಅಂತ ಹೇಳಿದ್ಲು ಸನ್ನಿಧಿ. ಅವಳ ಕಣ್ಣಿನ ಕಾಡಿಗೆನ ತೆಗೆದು ಧೃತಿಯ ಕಿವಿ ಹಿಂದೆ ಇಟ್ಲು.
ಹಾಂ, ಹಾಗೆ ಇನ್ನೊಂದು ವಿಷಯ ಧೃತಿ, ನಿನಗೆ ನಿನ್ನ ಜೀವನದಲ್ಲಿ ಯಾರೂ ಇಲ್ಲ ಅಂತ ಅಂದ್ಕೋಬೇಡ. ನಿನಗೆ ನಾನು ಒಬ್ಬ ಒಳ್ಳೆ ಅಕ್ಕ ಆಗಿರೋಕೆ ಬಯಸ್ತೀನಿ. ನಿನ್ನ ಒಳ್ಳೆಯದನ್ನು ಬಯಸೋಳು ಮಾತ್ರವೇ ಆಗಿರ್ತೀನಿ ಅಂತ ಅವಳ ಕೆನ್ನೆ ತಟ್ಟಿದ್ಲು. ಸರಿ ಮೇಡಮ್ ಅಂತ ಹೇಳಿದ್ಲು ಧೃತಿ. ಇವಾಗಿನೂ ಹೇಳ್ದೆ ಅಲ್ವಾ ಅಕ್ಕ ಅಂತ, ಆಗಲೇ ಮೇಡಮ್ ಅಂತ ಕರೀತಾ ಇದೆಯಾ ಅಂತ ಹೇಳಿದ್ಲು ಸನ್ನಿಧಿ. ಸಾರಿ ಮೇ ಅಂತ ಅಂದೋಳು ಸಾರಿ ಅಕ್ಕ ಹೇಳಿದ್ಲು ಧೃತಿ. ತಿಳಿದೇ ಅವಳ ಕಣ್ಣು ತುಂಬಿ ಬಂತು. ನನಗೆ ನನ್ನೋರು ಅಂತಲೂ ಇದ್ದಾರೆ ಅನ್ನೋ ಭಾವ ಅವಳನ್ನು ಆವರಿಸಿ ಒಮ್ಮೆಲೆ ಸನ್ನಿಧಿಯನ್ನು ತಬ್ಬಿದ್ಲು. ಅವಳ ಬೆನ್ನು ಸವರಿ ಸಮಾಧಾನ ಮಾಡಿದ್ಲು ಸನ್ನಿಧಿ. ಏನೋ ನಾನು ಕೊಟ್ಟ ಟ್ಯಾಬ್ಲೆಟ್ನ ಆ ಹುಡುಗಿಗೆ ಕೊಟ್ಟಿಯಾ? ಹೌದು ಸರ್, ಕೊಟ್ಟಿದ್ದೀನಿ. ಸ್ವಲ್ಪ ಸಮಯದಲ್ಲೇ ಅದರ ಕೆಲಸ ಅದು ಶುರು ಮಾಡುತ್ತೆ. ಆಮೇಲೆ ನೀವು ಹೇಳಿದ ಹಾಗೆ ಮಾಡಿ ಅವಳು ಸಮಾಜದಲ್ಲಿ ಮುಖ ತೋರಿಸದೇ ಇರೋ ಹಾಗೆ ಮಾಡೋ ಜವಾಬ್ದಾರಿ ನಂದು ಅಂತ ಹೇಳಿ ಕಾಲ್ ಕಟ್ ಮಾಡ್ದ ವೇಟರ್. ದುಷ್ಯಂತ್ ಊಟ ಮಾಡೋವಾಗಲೂ ಸಹ ಧೃತಿಯನ್ನೇ ನೋಡ್ತಾ ಇದ್ದ. ಆದರೆ ಧೃತಿಗೆ ಮಾತ್ರ ಆ ವಿಷಯ ತಿಳಿದಿರಲಿಲ್ಲ. ಧೃತಿ ಊಟ ಮಾಡುವಾಗ ಅವಳ ಕಣ್ಣು ಮಂಜಾಗ್ತಾ ಇರೋ ಥರ ಆಗ್ತಿತ್ತು. ಅದನ್ನು ಕಡೆಗಣಿಸಿ ಊಟ ಮಾಡೋದನ್ನು ಮುಂದುವರ್ಸಿದ್ಲು. ಆದರೂ ಮತ್ತೊಂದು ತುತ್ತು ಇಡೋಕೆ ಹೋದೊಳಗೆ ಆಗಲಿಲ್ಲ. ತಕ್ಷಣವೇ ಅವಳ ಹತ್ರ ಬರ್ತಾ ಇದ್ದ ವೇಟರ್ ಅವನ ನಡಿಗೆನ ನಿಲ್ಲಿಸ್ದ. ಕ್ಷಣಾರ್ಧದಲ್ಲಿ ಧೃತಿ ಹತ್ರ ದುಷ್ಯಂತ್ ಬಂದಿದ್ದ. ಅವಳು ಜ್ಞಾನ ತಪ್ಪಿ ಕೆಳಗೆ ಬೀಳೋ ಮೊದಲೇ ಅವಳನ್ನು ಬೀಳದಂತೆ ಹಿಡ್ಕೊಂಡ ದುಷ್ಯಂತ್. ವೇಟರ್ ಅಲ್ಲಿಂದ ದೂರ ಸರಿದ. ಧೃತಿ, ಧೃತಿ, ಏನಾಯಿತು, ಕಣ್ಬಿಡಮ್ಮ ಅಂತ ಅವಳನ್ನು ನಿಧಾನವಾಗಿ ಕೆನ್ನೆ ತಟ್ಟಿ ಎಬ್ಬಿಸ್ತಾ ಇದ್ದ. ಆದರೆ ಧೃತಿ ಮಾತ್ರ ಕಣ್ಣು ಬಿಡ್ಲೂ ಇಲ್ಲ, ಮಾತು ಆಡಲಿಲ್ಲ. ತಕ್ಷಣವೇ ಅವಳನ್ನು ಹತ್ರದಲ್ಲಿದ್ದ ಆಸ್ಪತ್ರೆಗೆ ಕರ್ಕೊಂಡು ಹೋದ ದುಷ್ಯಂತ್. ಅಲ್ಲಿದ್ದ ಡಾಕ್ಟರ್ ಅವಳ ರಕ್ತವನ್ನು ಪರೀಕ್ಷೆ ಮಾಡಿದ್ರು. ಅರ್ಧ ಗಂಟೆಯಲ್ಲಿ ರಿಸಲ್ಟ್ ಬಂತು. ಡಾಕ್ಟರ್ ದುಷ್ಯಂತ್ನ ಮುಖವನ್ನೊಮ್ಮೆ ನೋಡಿ ಧೃತಿಯ ಮುಖವನ್ನೊಮ್ಮೆ ನೋಡಿದ್ರು. ಸರ್, ಇವರು ಅಂತ ಅನುಮಾನದಲ್ಲೇ ಕೇಳಿದ್ರು ಡಾಕ್ಟರ್. ಸರ್, ಇವಳು ನನ್ನ ಹೆಂಡತಿ ಅಂತ ಹೇಳ್ದ ದುಷ್ಯಂತ್. ನಂತರ ಮಾತು ಮುಂದುವರೆಸಿದ ಡಾಕ್ಟರ್, ಸರ್, ಇವರಿಗೆ ಮತ್ತೇರೋ ಹಾಗೆ ಮಾಡಿದ್ದಾರೆ. ಅಂದರೆ ಊಟ ಅಥವಾ ಜ್ಯೂಸ್ನಲ್ಲಿ ಮತ್ತು ಬರೋ ಮಾತ್ರೆ ಅಥವಾ ಪೌಡರ್ ಹಾಕಿದ್ದಾರೆ ಅಂತ ಹೇಳಿದ್ರು ಡಾಕ್ಟರ್. ಹಾಗಾದರೆ ಈಗೇನು ಮಾಡೋದು ಡಾಕ್ಟರ್ ಅಂತ ಗಾಬರಿಯಾಗಿ ಕೇಳ್ದ ದುಷ್ಯಂತ್. ಸರ್, ನಿಮ್ಮ ಹತ್ರ ಹೇಗೆ ವಿಷಯ ಹೇಳಬೇಕು ಅಂತ ತಿಳಿತಿಲ್ಲ ಅಂತ ಹೇಳಿದ್ರು ಡಾಕ್ಟರ್. ಪರವಾಗಿಲ್ಲ ಡಾಕ್ಟರ್, ವಿಷಯ ಹೇಗಿದೆಯೋ ಹಾಗೆ ಹೇಳಿ, ನಾನು ನೋಡ್ಕೋತೀನಿ ಅಂತ ಹೇಳ್ದ ದುಷ್ಯಂತ್. ಸರ್, ಅದು ಈಗ ನಿಮ್ಮ ವೈಫ್ಗೆ ಮತ್ತು ಬರೋ ಹಾಗೆ ಮಾಡಿರೋದ್ರಿಂದ ಅವರಿಗೆ ಇನ್ನು ಅರ್ಧ ಗಂಟೆಗೆಲ್ಲ ಎಚ್ಚರ ಆಗತ್ತೆ. ಎಚ್ಚರ ಆದರೆ ಅವರ ದೇಹ ತುಂಬಾ ಬಿಸಿಯಾಗಿರುತ್ತೆ, ಅದನ್ನು ಕಡಿಮೆ ಮಾಡೋಕ್ಕೆ ಅಂತ ಹೇಳಿ ಮಾತನ್ನು ನಿಲ್ಲಿಸಿದ್ರು ಡಾಕ್ಟರ್.
ಕಡಿಮೆ ಮಾಡೋಕೆ ಅಂತ ಪ್ರಶ್ನಾರ್ಥಕವಾಗಿ ಅವರನ್ನೇ ನೋಡ್ದ ದುಷ್ಯಂತ್. ಅವರಿಗೆ ಅವರ ದೇಹದ ಬಿಸಿ ಕಡಿಮೆ ಮಾಡೋಕೆ ನಿಮ್ಮ ಅವಶ್ಯಕತೆ ತುಂಬ ಇರುತ್ತೆ. ನೀವು ಅವರ ಗಂಡ ಆಗಿರೋದಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಸರ್. ಇಲ್ಲಾಂದರೆ ಅವರಿಗೆ ದೇಹದ ತಾಪದ ಜೊತೆಗೆ ಜ್ವರ ಕೂಡ ಬಂದು ಅದು ಮೆದುಳಿನವರೆಗೂ ಹೋಗಬಹುದು ಅಂತ ಹೇಳಿದ್ರು ಡಾಕ್ಟರ್. ಜ್ವರ ಮೆದುಳಿಗೆ ಹೋದರೆ ಉಳಿಯೋದು ಕಷ್ಟ ಅಂತ ದುಷ್ಯಂತ್ಗೆ ಗೊತ್ತಿತ್ತು. ನೋ ನೋ ನೋ, ಹಾಗಾಗಬಾರ್ದು ಅಂತ ಅಂದ್ಕೊಂಡೋನು ಧೃತಿಯನ್ನು ಕರ್ಕೊಂಡು ತನ್ನ ತೆಕ್ಕೆಗೆ ತಗೊಂಡ. ನಂತರ ಡಾಕ್ಟರ್, ಇದನ್ನು ಬಿಟ್ಟು ಬೇರೆ ದಾರಿನೇ ಇಲ್ವಾ ಅಂತ ಕೇಳ್ದ ದುಷ್ಯಂತ್. ಯಾಕಂದರೆ ಅವಳನ್ನು ಸೇರೋದು ಅವನಿಗೆ ಅವಳಿಗೆ ಪ್ರಜ್ಞೆ ಇಲ್ಲದೇ ಇರೋವಾಗ ಆಗಬೇಕಾಗಿರಲಿಲ್ಲ. ಹಾಗೆ ಅವಳ ಅಸಹಾಯಕ ಸ್ಥಿತಿಯನ್ನು ಅವನು ಉಪಯೋಗಕ್ಕೆ ಮಾಡ್ಕೋಬಾರ್ದಿತ್ತು. ಡಾಕ್ಟರ್ ಏನನ್ನೋ ಯೋಚಿಸಿದೋರು ಅವನ ದೇಹದಲ್ಲಿರೋ ಬಟ್ಟೆನ ದೂರ ಮಾಡಿ ತಣ್ಣೀರಿಂದ ಅವರ ದೇಹವನ್ನು ಒರೆಸ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ಅವರ ದೇಹದ ಹೆಚ್ಚು ಬಿಸಿ ಆಗದೇ ಇರೋ ಹಾಗೆ ನೋಡ್ಕೋಬೇಕು ಅಂತ ಹೇಳಿದ್ರು. ಥ್ಯಾಂಕ್ಸ್ ಡಾಕ್ಟರ್ ಅಂತ ದುಷ್ಯಂತ್ ಕಾರಲ್ಲಿ ಧೃತಿಯನ್ನು ಕೂರಿಸ್ಕೊಂಡು ಹೊರಟ. ಹಾಗಾದರೆ ಆ ವೆಯ್ಟರ್ ಯಾರ ಕಡೆಯವನು? ಧೃತಿಗೆ ಹೀಗೆ ಮಾಡೋಕೆ ಹೇಳಿದ್ದಾದರೂ ಯಾರು? ದುಷ್ಯಂತ್ ಮತ್ತು ಧೃತಿಯನ್ನು ಕರ್ಕೊಂಡು ಹೋಗಿದ್ದಾದರೂ ಎಲ್ಲಿಗೆ? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.